ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಯುಗಾದಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಶೇಂಗಾ ಬೀಜದ ಚಿತ್ರಾನ್ನ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಇವತ್ತು ನಾನು ಚಿತ್ರಾನ್ನಕ್ಕೆ ಶೇಂಗಾ ಬಳಸ್ತಾ ಇದ್ದೀನಿ ಒಗ್ಗರಣೆಗೆ ಹಾಕೋಕ್ಕೆ. ನೋಡಿ, ಇದು Kalaguragampa ಅನ್ನೋ ಕಂಪ್ನಿ. ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಕೆಮಿಕಲ್ ಮಿಕ್ಸ್ ಇರೋದಿಲ್ಲ, ಪ್ಯೂರ್ಲಿ ಆರ್ಗ್ಯಾನಿಕ್ಕು. ಚೆನ್ನಾಗಿ ಬಲ್ತಿರೋ ಬೀಜಗಳನ್ನ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಎಣ್ಣೆ ಅಂಶ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಮಾಡೋ ಪದಾರ್ಥಗಳು ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದು ನೋಡಿ ಅಕ್ಕಿ, Kalaguragampadದೇ ಕಂಪ್ನಿದೆ ಅಕ್ಕಿ. ಇದರಲ್ಲಿ ನಾನಿವತ್ತು ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇರುತ್ತೆ ಗೊತ್ತಾ ನಿಮ್ಗೆ. ಈ ಥರ ಪ್ಯಾಕೆಟ್ ಓಪನ್ ಮಾಡ್ತಾ ಇದ್ದಂಗೆ ಘಮ್ ಅಂತ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಅನ್ನ ಮಾಡಿದ ತಕ್ಷಣ ಬರೀ ಅನ್ನನೇ ತಿನ್ಬೇಕನ್ನಷ್ಟು ಟೆಂಪ್ಟ್ ಆಗ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಅಕ್ಕಿ ಇರೋದ್ರಿಂದ ಅನ್ನನೂ ತುಂಬ ಚೆನ್ನಾಗಾಗುತ್ತೆ. ಒಂದು ಲೋಟ ಅಕ್ಕಿ ತಗೊಂಡು ಎರಡು ಸಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ನೀರು. ಸ್ಟವ್ ಮೇಲಿಟ್ಟು ಎರಡು ಸೀಟಿ ಹೊಡೆಸ್ಕೊಂಡ್ರೆ ಸಾಕು. ಮಲ್ಲಿಗೆ ಹೂವು ಆದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಎಲ್ಲ ಅಡುಗೆಗೂ ನಾನು ಇದೇ ಶೇಂಗಾ ಎಣ್ಣೆನೇ ಬಳಸೋದು. ಇದು ಬೀಜನ ಬಿಸಿ ಮಾಡಲ್ಲ, ಕೆಮಿಕಲ್ ಹಾಕಲ್ಲ, ಹಾಗಾಗಿ ಇದು ಪರಿಶುದ್ಧವಾದ ಶೇಂಗಾ ಎಣ್ಣೆ. ಇದರಲ್ಲಿ ಮಾಡೋದ್ರಿಂದ ಅಡುಗೆಗಳು ರುಚಿಯಾಗುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಮೇಲೆ ಎಣ್ಣೆ ಬರೋದಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಜಾಸ್ತಿ ಬರೋದೇ ಇಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೋದು, ಎಣ್ಣೆನೂ ವೇಸ್ಟ್ ಆಗೋದಿಲ್ಲ. ಒಂದು ಬಾಣಲಿಗೆ ಮೂರು ಸ್ಪೂನಷ್ಟು ಶೇಂಗಾ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಈ ಟೈಮಲ್ಲಿ ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಮೂರು ಸ್ಪೂನಷ್ಟು ಶೇಂಗಾ ಬೀಜ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಅಡುಗೆಗೆ ಬಳಸುವುದು ಯಾವ್ದು ಗೊತ್ತಾ? Kalaguragampadವ್ರದ್ದೇ. ತುಂಬ ಚೆನ್ನಾಗಿರುತ್ತೆ. ಇದು ಮಾರ್ಕೆಟಿಗೆ ಬರೋಕ್ಕೂ ಮುಂಚೆ ಎರಡು ಸಲ ಟೆಸ್ಟಿಂಗ್ ಆಗಿ ಬಂದಿರುತ್ತೆ. ಕ್ವಾಲಿಟಿಲಂತೂ ಎ ಒನ್ನು. ಬೆಲ್ಲ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಖಾರದ ಪುಡಿ ಆಗಿರ್ಬೋದು, ಅರಿಶಿಣದ ಪುಡಿ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ಮತ್ತು ಇದರಲ್ಲಿ ನೋಡಿ ಗ್ರೌಂಡ್ನಟ್ ಆಯಿಲ್ ಆಗಿರ್ಬೋದು, ಹಾಗೆ ಹೊಸ ರೀತಿಯ ನುಗ್ಗೆಕಾಯಿ ಹನಿ ಮತ್ತು ಲಿಚ್ಚಿ ಹನಿ ತುಂಬ ಚೆನ್ನಾಗಿರುತ್ತೆ. ಇದು ಬ್ರೆಡ್ಡಿಗೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ತುಪ್ಪ ಅಂತೂ ಎ ಒನ್ ನೋಡ್ರಿ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಇದೆಲ್ಲ ಬೇಕು ಅಂತಂದರೆ Kalaguragampa website link description ಬಾಕ್ಸಲ್ಲಿರುತ್ತೆ, please check ಮಾಡಿ. ಒಳ್ಳೆ ರುಚಿ ಮತ್ತು ಒಳ್ಳೆ ಆರೋಗ್ಯಕ್ಕಾಗಿ Kalaguragampa Brand ಬಳಸಿ. ಶೇಂಗಾ ಬೀಜ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಎರಡು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವನ್ನು ಅಷ್ಟೇ ಒಗ್ಗರಣೆಯಲ್ಲಿ ಚೆನ್ನಾಗಿ ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಈಗ ಒಂದು ಐದು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನೂ ಅಷ್ಟೇ ನೋಡಿ, ಈ ಥರ ಫ್ರೈ ಆಗಬೇಕು. ಈಗ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆ ತಣ್ಣಗಾಗಕ್ಕೆ ಬಿಟ್ಬಿಡಿ. ಕುಕ್ಕರ್ ಕೂಲಾಗಿದೆ ಅಂತ ನೋಡೋಣ. ಹ್ಞೂ, ಆಗಿದೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಮಾಡಿರೋ ಅನ್ನ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅನ್ನ ಹಂಗೆ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ರೆ ಎಷ್ಟು ಒಳ್ಳೆ ಪರಿಮಳ ಬರುತ್ತೆ ಗೊತ್ತಾ? ನಾನು ಹೇಳಿದ್ದೀನಿ ಅಂತಲ್ಲ, ನೀವು ಒಂದ್ಸಲಿ ತರಿಸ್ಕೊಂಡು ಖಂಡಿತ ರುಚಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಬರೀ ಅನ್ನ ತಿನ್ನೋಕ್ಕೆ ಅಷ್ಟು ರುಚಿ ಇರುತ್ತೆ, ಇನ್ನು ಆ ಶೇಂಗಾ ಎಣ್ಣೆ ಬಳಸಿ ಮಾಡಿರೋ ಚಿತ್ರಾನ್ನ ಅಂತೂ ಸೂಪರಾಗಿರುತ್ತೆ. ಒಂದು ಲೋಟ ಅಕ್ಕಿ ಚಿತ್ರಾನ್ನ ನೀವೇ ಮುಗಿಸ್ಬಿಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ನೋಡಿದ್ರಲ್ವಾ, ರುಚಿ ರುಚಿಯಾದ ಚಿತ್ರಾನ್ನ ರೆಡಿ ಆಯಿತು. ಶೇಂಗಾ ಚಿತ್ರಾನ್ನದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.